ಹೇಳವ, ಚೆನ್ನಾಗಿದೆಯತೆ? ನಂದೇನು ಚಂದ, ನೀನು ಚೆನ್ನಾಗಿರ್ಬೇಕು. ಏನು ಮಾಡ್ತಾ ಇದೀಯೇ? ಆಯ್ತಾ ಊಟ? ಹ್ಞೂ ಆಯ್ತು ಕಣತೆ. ಏನು ಅಡುಗೆ ಮಾಡಿದವ? ಹ್ಞೂ ಬಾತ್ ಮಾಡಿದ್ಯತೆ. ಇನ್ನೇನು ಅಪ್ಪ ಎಲ್ಲಿಗೆ ಹೋಯ್ತು? ಅಪ್ಪ ಹೊಲ್ತ ಕೊಟ್ಟು ಬರ್ತೀನಿ ಅನ್ಕೊ ಹೋಯ್ತು ಕಣತೆ. ಚೆನ್ನಾಗಿದೆಯಾ? ದಿವಸ ಚೆನ್ನಾಗಿದ್ದಾನ? ಹ್ಞೂ ಚೆನ್ನಾಗವನೆ ಕಣವ, ಚೆನ್ನಾಗವನೆ. ಎಲ್ಲೋ ಆಚೆಲಿದ್ದಾನೇನೋ. ಇನ್ನೇನು ಮಗ ಸಮಾಚಾರ? ಹ್ಞೂ ಹೋಗಿದ್ದಾನೇನೆ ಕೋರ್ಟ್ಗೆ? ಹ್ಞೂ ಹೋಗಿದೆ ಕಣತೆ, ಫೈನಲ್ ಆಯ್ತು. ಫೈನಲ್ ಆಯ್ತು ಕಂದ್ಬಿಡಿ, ಇನ್ನೇನು ಇಲ್ಲ. ಏನು ಮಾಡಿ ಸುಮ್ಮನಿರವ, ಇನ್ನೇನು ಮಾಡಿ ಎಲ್ಲ ಪಾಪ ಅವ್ರುವೆ ಎಲ್ಲ ಹೇಳೋದ್ನು ಹೇಳಿದ್ರು, ಇನ್ನೇನು ಮಾಡೋಕ್ಕದದು, ಇನ್ನೇನು ಮಾಡೋಕ್ಕದವ, ಇನ್ಯಾಕೆ ತಲೆಗೆಡ್ಸ್ಕೊಂಡಿಯೇ? ಏನು ಯತ್ನೆ ಮಾಡ್ಬೇಡ ಮಗ, ಸುಮ್ಮನಿರೋತ್ತಾಗೆ. ಅಯ್ಯೋ ಅದೇನೋ ಅಂತಿದ್ರಂತೆ, ಹಂಗಾಯ್ತು ಕತೆ. ಇನ್ನೇನು ಹಣೆ ಬರ್ದಿದ್ದಂಗೆ ಆಯಿತು, ಇನ್ನೇನು ಮಾಡೋಕ್ಕಾಗಿಲ್ಲ. ಅವೆಲ್ಲ ಯತ್ನೆ ಮಾಡ್ಕೊಂಡು ಕುತ್ಕೊಂಡು ಆರೋಗ್ಯ ಹಾಳು ಮಾಡ್ಕೋಬೇಡ. ಇನ್ನು ಮಗಿನ ಹೆಂಗೆ ಮಗಿನ ನೀನು ಕಳ್ಸಾರಂತೋ ಹೆಂಗೆ ಕೇಳ್ಕೋಬೇಕಾಗಿತ್ತು ನೀನು? ಕೇಳ್ಕೊಳ್ಳಿ ಬಾವ. ಅಯ್ಯೋ ಅತ್ತೆ ಕೇಳ್ದೆ ಕಣತ್ತೆ, ಕೇಳಿದ್ಕೆ ಅವನೇ ಮಗನೇ ಬರೀಕಿರ ಅಂತ ಅಂದ್ಬಿಟ್ಟೆ. ಅದಕ್ಕೆ ವರ್ಷದಲ್ಲಿ ಒಂದು ತಿಂಗಳು ಅಮ್ಮನ ಹತ್ರ ಇರಂಗೆ, ಇನ್ನು ನಾನೊಂದು ತಿಂಗಳು ಅಪ್ಪನ ಹತ್ರ ಇರಂಗೆ ಅಂದ್ಬಿಟ್ಟು ಹೇಳಿದ್ರು ಕಣತ್ತೆ. ಏನೋ ಬಿಡವ, ಏನೋ ಸಿಕ್ಕಿಲ್ಲ, ನೀ ಏನು ಮಾಡಿಯೇ, ತಲೆಗೆಡ್ಸ್ಕೊಬಿಡವ. ಆಯಿತು, ಆಗಿದಾಯ್ತು, ಹೋಗಿದಾಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಹ್ಞೂ ಸುಮ್ಮನೆ ಇರೋತ್ತಾಗೆ, ಯತ್ನೆ ಮಾಡಕ್ಕೆ ಹೋಗ್ಬೇಡ, ಅಪ್ಪ ಕೊರಗ್ತಾನೆವ, ಅವನಿಂದ ಯತ್ನೆ ಏನು ಎಂತು ಅಂತ ತಲೆಗೆಡ್ಸ್ಕೊಬೇಡ ನೀನು. ಸುಮ್ಮನಿರು, ಏನಾರು ಒಂದು ದಾರಿ ಆಯ್ತದೆ, ಎದ್ರಕೋಬೇಡ ನೀನು, ನಾವಿಲ್ವಾ? ಯಾಕೆ ತಲೆಗೆಡ್ಸ್ಕೊಂಡಿ ನೀನು? ಸುಮ್ಮನಿರ್ ಮಗ. ಇನ್ನೇನವ? ಇನ್ನೇನು ಇಲ್ಲ ಕಣತೆ. ಸರಿ ಕಣ್ ಮಗಳೇ, ಮಾಡ್ತೀನಿ ಆಮೇಲೆ, ಆಮೇಲೆ ಮಾಡ್ತೀನಿರಪ್ಪ, ಯಾರೋ ಬಂದ್ರು. ಹ್ಞೂ ಸರಿ ಅತ್ತೆ, ಆಯ್ತು.
ಯಾರವ?
ಲತಾ ಕಲ ಮಗ, ಲತಾ.
ಏನಂತೆ?
ಆಯ್ತಂತೆ ಡೈವರ್ಸ್ ನೆನೆ ದಿವಸ. ಹ್ಞೂ ಡೈವರ್ಸ್ ಆಗೋಯ್ತಂತೆ ಕಲ ಮಗ. ಪಾಪ ಭಾಳ ಆಸೆ ಮಾಡಿದ್ಲು, ಹೆಂಗೋ ಸರಿ ಮಾಡ್ಕೋಬೇಕು ಜೀವನ ಅಂತ. ಆಳ್ಗರಿ ಅವನು ತೊಡಗಲ ಏನು ಹಿಡಿದು ಮುಷ್ಟಿ ಆಡ್ಕೊಂಡು ಕೊನಗುವೆ ಡೈವರ್ಸ್ ಕೊಟ್ಟೆ ಬಿಟ್ನಲ್ಲ ಮಗ.
ಓ ಸರಿ ಬಿಡು ಪಾಪ, ಹೆಂಗೋ ಜೀವನ ಸರಿ ಐತದೆ ಅಂದ್ರೆ ಹಿಂಗೆ ಆಯ್ತಲ್ಲವ ಪಾಪ. ಮಾವನ್ಗೇನು ಬರೀ ಇದೇ ನಿನ್ ಮೇಲೆ.
ಅಯ್ಯೋ ಅದೇ ಒಂದು ಯತ್ನೆ ಮಾಡ್ಕೊತಾನೆ ಕಲ ಮಗ, ಅವನು ಕೊರ್ಗ ಜಾಸ್ತಿ. ನನಗೆ ಅವಂದೇ ಪಾಪ ಬೇಜಾರು. ಅಯ್ಯೋ ಎಡ್ತಿ ನೋಡ್ದು ಹಿಂಗಾಯ್ತು, ಮಗಳು ಬಾಳ್ ನೋಡ್ದು ಹಿಂಗಾಯ್ತು ಅನ್ಕೊಂಡು ಯತ್ನೆ ಮಾಡ್ಕೊಬಿಟ್ಟು ಎಲ್ಲಿ ಮನ್ಸಿಗೆ ಮನ್ಸಿಗೆ ನೋವು ಮಾಡ್ಕೊಬಿಟ್ಟನು ಅಂತ ಒಸಿ ಬೇಜಾರಾಕಿಲ್ಲ ಕಲ ಮಗ. ಅಯ್ಯೋ ಏನು ಮಾಡಿಯಪ್ಪ, ಏನು ಮಾಡಿಯ ಬಿಡು, ಏನೋ ಹಣೆ ಬರಿದ್ದಿದ್ದು ಅಷ್ಟೇ. ಹ್ಞೂ ಅದಕ್ಕೆ ಮಗ ನಾನು ನಿನ್ನ ಕುಟೊಂದು ಮಾತು ಕೇಳಬೇಕು ಅನ್ಕೊಂಡಿದ್ದೆ ಕಲ. ಹೆಂಗೆ ಕೇಳನೆ ಹೆಂಗೆ ಕೇಳನೆ ಅನ್ಕೊಂಡು ಅವಳಿಗೆ ಡೈವರ್ಸ್ ಆಗಲಿ ಅಂದ್ಬಿಟ್ಟು ನಾನು ಸುಮ್ಮನಿದ್ದೆ ಮಗ, ಈ ವಿಷಯ ಎತ್ತದ ಬೇಡ ಅಂದ್ಬಿಟ್ಟು. ನಾನು ನಿನ್ ಕೇಳ್ತಾ ಇರೋದು, ನಿನಗೆ ಇಷ್ಟ ಇದ್ದರೆ ಆಯ್ತು ಅನು, ಇಲ್ಲ ಅಂದರೆ ಬೇಡ ಅನು, ಸರಿಯಾ? ನಾನೊಂದು ಮಾತು ಹೇಳ್ತೀನಿ ಕೇಳು ನೀನು.
ಏನವ ಏನು ಹೇಳು?
ಅಲ್ಲ, ನಾನೊಂದು ಮಾತು ಹೇಳೋದು ಅನ್ಕೊಂಡು ಕೇಳೋದು ಅನ್ಕಡೆ ಇದ್ದೆ ನಿನ್ನ, ಅದೊಂದು ಅದು ಕೊನೆ ಆಗಲಿ, ಅದಾದ್ಮೇಲೆ ಹೇಳೋದು ಅನ್ಕೊಂಡಿದ್ದೆ ಮಗ. ನನ್ನ ಮಾತು ಕೇಳು, ಸುಮ್ಮನೆ ಆತನ್ನ ಮದುವೆ ಮಾಡ್ಕೊಬಿಡ್ಲ ಮಗ.
ಅಯ್ಯವ ಸುಮ್ಮನಿರವ ಬೇಡಕತೆ ಅಲ್ಲಕನವ. ನೋಡು ಇವರು ಮಾತುಕತೆ ಆಡ್ಕೊಂಡು ಇವ್ರು ಕೊನ್ಕೊನ್ಗೆ ಹಿಂಗೆಲ್ಲ ಹೆಣ್ಣು ಕೇಳಕ್ಕೆ ಬಂದ್ರಲ್ಲ ಅಂತ ಬಾ ಮಾವನ್ವೇ ಅವಳು ತಪ್ಪು ತಿಳ್ಕೊಂಡ್ರೆ ಏನು ಮಾಡೋದು? ಅವಳು ಮದುವೆಗೆ ಕೊಪ್ಪಳ ಅವಳು ಬೇಡಕ ಸುಮ್ಕಿರು. ಅವಳು ಒಪ್ಪದು ಕಾಣಕತೆ ಸುಮ್ಮನೆ ಹಾಕಿ ವಿಷಯ ಕಿತ್ಕಿ ಆಮೇಲಿಂದ ಹೆಂಗೋ ಹೋಗ್ತಾ ಬರ್ತಾ ನೆಮ್ಮದಿಯಾಗಿವಿ. ಸುಮ್ಮನೆ ಸಂಬಂಧ ಹಾಳು ಮಾಡ್ಕೊಳ್ಳೋದು ಬೇಡ, ಸುಮ್ಕಿರವ. ಅವಳು ಒಪ್ಪಕ್ಕಿಲ್ಲಕತೆ.
ಅವಳು ಸುದ್ದಿಯ ನೀನು ಬಿಡು ಮಗ, ಆಯ್ತಾ? ಅವಳು ಸುದ್ದಿಯ ನೀನು ಬಿಡು. ನಾನು ಹೆಂಗೆ ಕೇಳಬೇಕು, ಮಾವನ ಹೆಂಗೆ ಕೇಳಬೇಕು ಕೇಳ್ಕತೀನಿ. ಅವಳು ಕೂಡ ಸಪ್ರೇಟಾಗಿ ಅವ್ನು ಕೂಡ ಸಪ್ರೇಟಾಗಿ ನಾನು ಮಾತಾಡ್ಕತೀನಿ. ನಿನ್ನ ಅಭಿಪ್ರಾಯ ಏನೋ ಅದನ್ನ ಹೇಳು, ಜಾಸ್ತಿ ಬೇಡ. ನೀನು ಅವಳ ಮದುವೆ ಆಗಕ್ಕೆ ಒಪ್ಕೊಂಡಿಯಾ ಹೆಂಗೆ ಏನು ಅಂತ ನೀನು ಹೇಳು ಮೊದಲು. ಆಮೇಲಿಂದ ಅವಳು ನನ್ನ ಅವಳು ನಾನು ಕೇಳೋಕ್ಕೂ ಗೊತ್ತು, ಒಪ್ಸೋಕ್ಕೂ ಗೊತ್ತು.
ಅವ್ನು ಕುಟ್ವೆ ಮೊದಲು ನಿಮ್ಮ ಮಾವನ್ ಕುಟ್ಟು ಮಾತಾಡ್ತೀನಿ, ಅವ್ನ ಬಾಯಲ್ಲಿ ಏನು ಬರೋದು ಕೇಳ್ಕೊತೀನಿ. ಕೇಳ್ಕೊಂಡು ಆಮೇಲಿಂದ ಅವ್ಳು ಕುಟ್ಟು ಮಾತಾಡ್ತೀನಿ. ನಾನು ನಾನು ಹೆಂಗೋ ಮಾತಾಡ್ತೀನಿ, ನಿಂದು ಹೇಳ ನೀನು ಸುಮ್ಮನೆ ಆದಿಯಾ ಹೆಂಗೆ ಅಂದ್ಬಿಟ್ಟು ನಿನ್ಗೆ ಅವ್ರ ಮಾತ್ಕೊಳ್ಳಲ್ಲ ಯಾಕೆ ಬೇಕು ನಿನಗೆ?
ಹಂಗೆಲ್ಲ ಕಣವ, ಈಗ ಸುಮಾರು ದಿವಸದಿಂದ ನಿನ್ ಕಂಡಂಗೆ ಅತ್ತೆ ಅತ್ತೆ ಇದ್ದಾಗ ನಮ್ಮ ಕರೀತಿತ್ತಿಲ್ಲ, ಬಾವಣಿಸ್ತಿತ್ತಿಲ್ಲ, ಆಮೇಲಿಂದ ಏನು ಕರೆದು ಬಾವಣಿಸ್ತಿತ್ತ? ಹಾಂ ಹೇಳು ನೀನೇ. ಹಂಗಿದ್ದು ಸಾಕು, ಈಗ ಹೆಂಗೋ ಚೆನ್ನಾಗಿವಿ, ಹೋಯ್ತಾ ಬತ್ತಾ ಅವ್ರು ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಯ್ತೀವಿ ವರ್ಷದಿಂದ ನೀವೇ ಹೆಂಗೋ ಚೆನ್ನಾಗಿವಿ. ಹಂಗೆ ಚೆನ್ನಾಗಿರೋದ ಸುಮ್ಕಿರು. ಮದುವೆಗಿದ್ವಿ ಅಂತ ಎತ್ಬಿಟ್ಟು ಆ ಸಂಬಂಧನೂ ಹಾಳು ಮಾಡ್ಕೊಂಡಿಯಾ? ಈಗ ಯಾರು ಇಲ್ಲ, ಹೇಳೋರು ಕೇಳೋರಿಲ್ಲ ನಮಗೆ, ಒಬ್ರು ನಂಟರು ಬರೋಕಿಲ್ಲ, ನಾವು ಒಬ್ರ ಮನೆಗೆ ಹೋಯ್ಕಿಲ್ಲ ಅಂತ ಬೇಜಾರು ಮಾಡ್ಕೊತಿದ್ದೆ. ಈಗ ಹೆಂಗೋ ಮಾವ ಕರ್ದಿ ಬಾವಣಿಸ್ತಾನೆ, ಈಗ ಅದನ್ನ ನಾವು ದುರುಪಯೋಗ ಪಡಿಸ್ಕೊಳಕ್ಕದವ ಹೇಳ್ತೀಯಲ್ಲ ನೀನು.
ನಿನಗೆ ಯಾಕೆ ಎಲ್ಲವ ಮಗ, ನೀನು ಮದುವಾಗ ಒಪ್ಪಿಗೆ ಹೆಂಗೆ ಹೇಳು, ಬೇರೆ ತವೆಲ್ಲ ಹೆಣ್ಣು ಹುಡುಕ್ತೇವಿ ತಾನೆ, ಹಂಗೆ ಒಂದು ಮಾತ ಬಿಸಾಕೋದು. ಹಾಂ, ಈಗ ನಿಮ್ಮ ಮಾವನ ಮನ್ಸಲ್ಲೂ ಇದ್ರೂ ಇರ್ತದೆ ನೋಡು, ನಮ್ಮ ಅಕ್ಕ ಮಗನಿಗೆ ಎಲ್ಲೆಲ್ಲ ನೋಡ್ತೀನಿ ಅಂತೇಳಿ ಹೆಣ್ಣ ನನ್ನ ಮಗಳನ್ನ ಒಂದು ಮಾತು ಕೇಳಿವಲ್ಲ ಅಂತ ಅನ್ಕೊಂಡ್ರು ಅನ್ಕೋಬೋದು, ಅನ್ಕೊಳ್ದಾನೆ ಇರ್ಬೋದು. ನಾನು ಕೇಳಿದಾಗ ಬೋದ್ರು ಬೈಬೋದು, ಯಾಕೆ ಹಿಂಗೆ ಕೇಳ್ತಾ ಇದ್ದೀನಿ ನೀನು ಅಂತ. ಇಲ್ಲ ಉನ್ನಾಗ ನಗಿತ ಒಪ್ಕೋಬೋದು, ಏನಾರೇ ಅಲ್ಲಿ ಸಂಬಂಧ ಹಾಳಾಗ್ದಂಗೆ ನಾನು ಮಾತಾಡೋ ಜವಾಬ್ದಾರಿ ನಂದು ಆಯಿತಾ? ನಿನ್ನ ಅಭಿಪ್ರಾಯ ಏನು ಹೇಳು, ನಾನು ಹೋಗಿ ಮಾತಾಡೋಣ ಬ್ಯಾಡವಾ? ಇಷ್ಟ ಇತ್ತು ಕಣವ ಅಂದರೆ ಹ್ಞೂ ಮಾತಾಡೋಗವ ಅಂತ ಅನ್ನು, ಇಲ್ವಾ ಬೇಡ ಕಣವ ನಂಗೆ ಇಷ್ಟ ಇಲ್ಲ ಅನ್ನು, ಮುಗ್ದೋಯ್ತು. ಅದು ಇದು ಎಲ್ಲ ಯಾಕೆ ನಿನಗೆ?
ಹಂಗೇನಿಲ್ಲ ಕಣವ, ಇಷ್ಟ ಇಲ್ಲ ಅಂತ ಏನಿಲ್ಲ. ಈಗ ನಮ್ಮದು ತಮ್ಮದಾಗದೆ ಅವಳಿಗೂ ಕಷ್ಟ ಸುಖ ನೊಂದವಳೆ ಬೆಂದವಳೆ, ಅವಳಿಗೂ ಕಷ್ಟ ಸುಖ ಎಲ್ಲ ಗೊತ್ತು, ಸರಿ ಆಯ್ತದೆ. ನಮ್ಮದು ತಮ್ಮದು ಮಾಡ್ಕೊಂಡ್ರೇನಿಲ್ಲ, ಅಂಥದ್ದೇನಿಲ್ಲ, ಮಾಡ್ಕೋಬೋದು. ಅವಳು ಒಪ್ತಂಗಿದ್ಬಿಟ್ಟಳು, ಆಮೇಲೆ ಹಿಂಗೆ ಕೇಳಿದ್ರಲ್ಲ ಅಂದ್ಬಿಟ್ಟು ಮಾತಿದ್ಬಿಟ್ಟಳು ಅಂತ ಹೆದ್ರಿಕೆ ನನ್ಗೆ ಅಷ್ಟೇ. ಹೆಂಗೋ ಹೋಯ್ತಾ ಬತ್ತಾ ಇರ್ತೀವಿ, ಚೆನ್ನಾಗಿವಿ, ಪ್ರೀತಿ ವಿಶ್ವಾಸದಿಂದನೇ ಇವಿ ಅಲ್ವಾ, ಅಷ್ಟರಲ್ಲೇ ಇರಲಿ ಸುಮ್ಕಿರು. ಸುಮ್ಮನೆ ಕೇಳ್ಬಿಟ್ಟು ನಾಳೆ ದಿವಸಕ್ಕೆ ಅವ್ರು ಕೊಡ್ನಿ ಅಂತ ನಾವು ಬೇಜಾರು ಮಾಡ್ಕೊಳ್ಳೋದು, ನಾವು ಹಿಂಗೆ ಕೇಳಿದ್ರಲ್ಲ ಎಣ್ಣ ಅಂದ್ಬಿಟ್ಟು ಮಾವನು ಅವಳು ಬೇಜಾರು ಮಾಡ್ಕೊಳ್ಳೋದು, ಇವೆಲ್ಲ ಬೇಡ ಅಂತ ಹೇಳ್ತಾರದು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ನೀನು ತಲೆಗೆಡ್ಸ್ಕೊಬೇಡ, ಈಗ ಹಿಂದು ಮುಂದೆ ಮಾತಾಡಬೇಡ, ಕೊಂಕಣ ಸುತ್ತಿ ಮೈಲಾರ್ಗೆ ಬರೋದು ಬೇಡ. ನೀನು ನೀನು ಹೋಗಿ ಕೇಳವ ನೀನು ಅಂದರೆ ನಾನು ಕೇಳ್ತೀನಿ, ಅವ ಇಲ್ಲ ಬಿಡೋ ನಂಗೆ ಇಷ್ಟ ಇಲ್ಲ ಅಂದರೆ ಸುಮ್ಮನೆ ಇರ್ತೀನಿ ಅಷ್ಟೇ ಎಲ್ಲ ಸಾಕು. ನೀನು ಬೇರೆ ಮಾತು ನಿನಗೆ ಯಾಕೆ? ನಾನು ಒಪ್ಸನೋ ಬುಟ್ಟನೋ ಅದು ನನಗೆ ಬಿಟ್ಟಿರೋದು ಆಯಿತಾ? ನನಗೂ ಗೊತ್ತಿಲ್ಲ ಹೆಂಗೆ ಮಾತಾಡಬೇಕು ಅಂದ್ಬಿಟ್ಟು ಮೊದಲು ಅಪ್ಪನ ಕೊಟ್ಟು ಮಾತಾಡ್ಬಿಟ್ಟು ಅವ್ನ ಬೈಲಿ ಏನು ಬಂದು ತಿಳ್ಕೊಂಡು ನಾನು ಲತ್ತನ ಕೊಟ್ಟು ಮಾತಾಡೋದು. ನಾನು ಹೇಗೆ ತುಂಬ ನಾನು ಕೇಳ್ಬಿಟ್ಟಲ್ಲ ಲತನ. ಹಾಂ, ಸುಮ್ಮನೆ ಹೇಳು ನೀನು ಹೆಂಗೆ ಮಾಡೋದು? ಸುಮ್ಮನೆ ಈ ಬದುಕು ಬಾಳ್ಗೆ ಕಂಡವ್ರು ಯಾರನ್ನ ತಂದ್ಬಿಟ್ಟು ತಿರ್ಗ ಸಿಕ್ಕಾಕೊಂಡು ಸತ್ತೀಯ? ನಮ್ಮದು ತಮ್ಮದಾಗದೆ ಗೊತ್ತು, ಗುರಿ ಆಗದೆ ನಂಗೆ ಗೊತ್ತಿರೋ ಜಾಗ ಗುರಿ ಇರೋ ಜಾಗ ನಮ್ಮದು ತಮ್ಮದು ನಮ್ಮ ರಕ್ತ ಸಂಬಂಧ ಅಚ್ಚುಕಟ್ಟಾಗಿ ನೋಡ್ಕೊತಾಳೆ ಅತ್ತೆ ಅಂತ ನನ್ನುವೆ ನಿನ್ನೂ ಚೆನ್ನಾಗಿ ನೋಡ್ಕೋಬೋದು. ಅದಕ್ಕೆ ಯಾವತ್ತಕ್ಕೂ ನಾನು ಕೇಳ್ದಾಗಲೇ ತಾನೇ ಗೊತ್ತಾಗೋದು. ಈಗ ಹ್ಞೂ ಅಂದಕ್ಷಣ ಆಯ್ಕಿಲ್ಲ ಮಗ, ನೀನುವೇ ಹ್ಞೂ ನಮ್ಮ ಹೆಂಗೋ ಒಪ್ಪಿಸ್ತಾಳೆ ಅಂತ ಮನ್ಸಲ್ಲಿ ಇಟ್ಕೋಬೇಡ. ನಾವು ಬಲವಂತದಿಂದ ಮದುವೆ ಮಾಡ್ಕೊಳಕ್ಕೆ ಆಯ್ಕಿಲ್ಲ, ಸರಿಯಾ? ಕೇಳದ ನಾನು ಕೇಳ್ತೀನಿ, ನೀನು ಅದಕ್ಕೂ ತಲೆಗೆಡ್ಸ್ಕೊಬೇಡ. ಈಗ ಹೋಗಿ ಕೇಳದ ಬೇಡವಾ ಅಷ್ಟು ಹೇಳು.
ಸರಿ ಆಯಿತು, ಅದೇನು ಕೇಳವ ಆಯಿತು, ಆಯ್ತೀನಿ ಅಂದ್ರೆ ಆಯ್ತೀನಿ ಅಂತ ಏನಿಲ್ಲ. ನಮ್ಮದು ತಮ್ಮದಾಗದೆ ಇನ್ಯಾರನಾಗನೇ ನಾನು ಸುಮ್ಮನೆ ಯಾವಳನ್ನೋ ಗೊತ್ತಿಲ್ಲ ಗುರಿ ಇಲ್ದದೊಳ ಕರ್ಕೊಬಂದ್ಬಿಟ್ಟು ಆಮೇಲೆ ತಿರ್ಗಾ ಯಾರು ನರ್ಕ ಅನ್ಬೋಸರು, ಈಗ ಅನ್ಬೋಸಿರೋ ನರ್ಕ ಸಾಕಾಕಿಲ್ವ, ಇನ್ನೂ ಅನ್ಬೋಸ್ಬೇಕಾ ನಾನು? ಇನ್ನೂ ಅವಳಾದ್ರೂ ಲತಾದ್ರೂ ಇನ್ನೂ ಒಳ್ಳೇದೇ ಕೆಲಸ ಕತೆ, ಇನ್ನೂ ಚೆನ್ನಾಗಿ ನೋಡ್ಕೊತಾಳೆ, ನಾನು ಚೆನ್ನಾಗಿ ನೋಡ್ಕೊತಾಳೆ, ನಮ್ಮ ಮನೆಗೆ ಕಷ್ಟ ಸುಖ ಹೊಂದ್ಕೊ ಹೋಯ್ತಾಳೆ ಅಂತ ಹೆಣ್ಮಕ್ಳತ್ತ ನಮಗೂ ಬೇಕಾಗಿರೋದು. ಆಯಿತು ಕೇಳು ನೋಡದ ಏನಂತ ಬದದವಳು ಬಾಯ್ಲಿ ಮಾತ್ರ ಬಲವಂತ ಮಾಡ್ಕೋಬೇಡ, ಆಗ್ನೇ ಬೇಕು ಬುಡ್ನೇ ಬೇಕು ಅಂದ್ಬಿಟ್ಟು ಒಂದು ಮಾತಂಗೆ ಕೇಳು. ಈಗ ಬೇರೆ ಕಡೆಗೆ ನೋಡಕ್ಕೆ ಹೋಯ್ತೇವಲ್ಲಪ್ಪ, ಅಲ್ಲಿ ಇಲ್ಲಿ ಯಾಕೆ ಹೋಗೋದು, ನಿನ್ನ ಮಗಳನ್ನೇ ಮಾಡ್ಕೊಡು ಅಂತ ಮಾವನ್ ಕೇಳು. ಮಾವನ್ ಒಪ್ಸು ಮೊದಲು, ಆಮೇಲಿಂದ ಅವಳನ್ನ ಕೊಟ್ಟು ಮಾತಾಡು. ಫಸ್ಟ್ ಮಾವನ್ ಕೊಟ್ಟು ಮಾತಾಡ್ಕೊ ನೀನು ಯಾವ್ದಕ್ಕೂ, ಆಮೇಲಿಂದ ಹೆಂಗಾರೆ ಅಲ್ಲಿ.
ಸರಿ ಬಿಡು, ಆಯಿತು ಆಯಿತು. ನಾನು ನಾಳೆಗೆ ಹೋಗಿ ಒತ್ಲಂತೆಯ ನಾನು ಮಾತಾಡ್ಕೊ ಬರ್ತೀನಿ. ಮಾವ ಎದ್ದಿ ಹೊಲ್ತಕ್ಕೆ ಹೋಯ್ತಾನೆ, ಹೊಲ್ತಕ್ಕೆ ಹೊಂಟೋಯ್ತೀನಿ ಮಗ ನಾನು. ಸರಿಯಾ? ಅಲ್ಲಿ ಹೋಗಿ ನಾನು ಮಾತಾಡ್ಕೊಂಡು ಈ ಥರ ಈ ಥರ ಹಿಂಗೆ ಕಲ ಮಗ ಅಂದ್ಬಿಟ್ಟು ಹೇಳ್ತೀನಿ. ಈಗ ಅವಳಿಗೆ ಒಂದು ಮಗ ಅದೇ ಮಗ, ಈಗ ಗೊತ್ತಿರೋ ವಿಷಯವೇ ಅದು. ವರ್ಷ ಪೂರ್ತಿ ಅಲ್ಲೇ ಅಂತೆ, ಒಂದು ತಿಂಗಳು ಮಾತ್ರ ಇವ್ನು ಇವಳ ಜೊತೆ ಅಂತೆ, ಬರೋಕಿಲ್ಲ ಅಂದ್ಬಿಡ್ತಂತೆ ಮಗನುವೆ. ಈಗ ಮಗನೂ ಇಲ್ಲ, ಬಂದ್ರು ಬರ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗದು? ಹಾಂ, ಇನ್ನೇನು ಮಾಡೋಕ್ಕಾಗದು? ನಮ್ಮ ಮಗ ಅನ್ಕೊಂಡು ನೋಡ್ಕೋಬೇಕು.
ಅದ್ರಲ್ಲೆಲ್ಲ ಹೇಳಕ್ಕದವ, ನಮ್ಮ ಮಕ್ಳು ಬೇರೆ ಅವ್ರ ಮಕ್ಳು ಬೇರೆ, ಹಂಗೆಲ್ಲ ಇರಬೇಡ್ದು ಸುಮ್ಕಿರು. ಅವೆಲ್ಲ ನಾನು ತಲೆಗೆಡ್ಸ್ಕೊಳಕಿಲ್ಲ. ನಾನು ನಾನು ಹೇಳೋದು ಏನಪ್ಪ ಅಂದರೆ ಅಚ್ಚುಕಟ್ಟಾಗಿ ಒಪ್ಕೋಬೇಕು ಇವಳು ಮೊದಲು ಒಪ್ಕೊಳ್ಳಿ, ಆಮೇಲೆ ನೋಡೋಕ್ಕಾಯ್ತದವ ಎಲ್ಲನೂ. ಈಗ ಬೇಡ ಅನ್ನಕ್ಕದವ ಪಾಪ. ಅದೆಲ್ಲ ಓದೋದು ಮಗ, ಅದೇ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ನನಗೆ. ಆ ಮಗಿಂದ ಏನು ತಪ್ಪಿದ್ದದು ಹೇಳು? ಇವರಿಬ್ರು ಗಂಡ ಹೆಂಡತಿ ಚೆನ್ನಾಗಿರ್ಬೇಡ ಹೊಂದಾಣಿಕೆ ಮಾಡ್ಕೊಂಡು ಅಂತ ಮಕ್ಳು ಹೇಳಿದವ. ಅವ್ರ ಬಾ ಅದ್ರ ಬಗ್ಗೆ ನಾವೇನು ಹೇಳಂಗಿದ್ದದು ಹೇಳು ಬಿಡು. ಹೆಂಗೋ ಚೆನ್ನಾಗಿರ್ಲಿ ಎಲ್ಲರಿಯ, ಬಂದರೆ ಬರಲಿ, ನನ್ಗೆ ಅದ್ರ ಬಗ್ಗೆ ಏನು ಏನಿಲ್ಲ ಸರಿಯಾ. ಈಗ ಅವಳು ನನ್ನ ಹೆಂಡ್ತಿ ಅಂದಮೇಲೆ ಅವಳಿಗೂ ಅವಳ ಮಗು ನಂದು ಮಗನೇ, ನಾನು ಅವೆಲ್ಲ ಸಣ್ಣದಾಗಿ ಲೆಕ್ಕ ಹಾಕಿಲ್ಲ ನಾನು. ಒಟ್ಟಿಗೆ ಒಪ್ಸವ, ಬಲವಂತ ಮಾತ್ರ ಬೇಡ. ಯಾಕೆಂದ್ರೆ ನಾಳೆ ದಿವಸಕ್ಕೂ ಬಲವಂತ ಮಾಡಿ ಒಪ್ಸಿದ್ರು ಅಂತ ಅನ್ಸ್ಕೊಳ್ಳೋದು ಬೇಡ. ಈಗ ಅನ್ಭವಿಸಿರೋದೇ ಸಾಕು. ನಾನು ನೊಂದೀವಿ, ನಿನಗೆ ಗೊತ್ತು. ಈಗ ಏನನ್ ಮದುವೆ ಅನೇಬೇಕು ಅನ್ನೋದು ಅವಶ್ಯಕತೆನೂ ಇಲ್ಲ. ನೀನು ಹೇಳ್ತಾ ಇರೋದಕ್ಕೆ ಆಯಿತು ಅಂತ ಒಪ್ಕೋತೀವಿ ಅಷ್ಟೇ ನಾನು. ಒಟ್ಟಿಗೆ ಅವಳ ಬಗ್ಗೆ ನನಗೆ ಒಳ್ಳೆ ಅಭಿಪ್ರಾಯ ಅದೇ.
ಸರಿ ಆಯಿತು ಕಲ ಮಗ, ಸರಿ ನಾನು ಹೋಗಿ ಮಾತಾಡ್ಕೊ ಬರ್ತೀನಿ, ಒತ್ಲಂತೆ ಹೊಂಟೋಯ್ತೀನಿ ನಾಳೆಗೆ ಆಯಿತಾ? ನೀನು ಸುಮ್ಮನಿರು ನೀನು, ನೀನೇನು ತಲೆಗೆಡ್ಸ್ಕೊಬೇಡ. ನಂದೇನು ಬಲವಂತ ನಾನು ಮಾಡಕ್ಕೆ ಹೋಯ್ಕಿಲಕತ್ತೆ, ನೀನೇನು ಯತ್ನೆ ಮಾಡಬೇಡ. ನಮ್ಮ ಹೋಗಿ ಅಲ್ಲಿ ಹಿಂಸೆ ಮಾಡಕ್ಕೆ ಹೋಗಿದ್ದಾಳೇನೋ ಮಾಡ್ಕೊಡಿ ಅಂದ್ಬಿಟ್ಟು ಅಂತ ನೀನೇನು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ ನೀನು. ನಾನೇನು ಬಲವಂತ ಮಾಡೋಕ್ಕಿಲ್ಲ, ಇರೋದ ಹೇಳ್ಬಿಟ್ಟು ಹಿಂಗೆ ಮಾಡ್ಕೊ ಮಾಡ್ಕೊಡು ಅಂತ ಕೇಳ್ತೀನಿ ಅಂತ ಅಮ್ಮನ. ನೋಡೋದ ಅವ್ನ ಬೈಲಿ ಏನು ಬಂದದು ಕೇಳ್ಬಿಟ್ಟು ಮಾಡ್ತೀವಿ, ಅಂದ್ರೆ ಮಾಡ್ಕೊಳ್ಳೋದು ಇಲ್ವಾ ಬೇಡ ಕಣಪ್ಪ, ಮೊದಲು ಹೆಂಗಿದ್ದು ಹಂಗೆ ನಗ್ನಗಿತ ಹೋಯ್ತಾ ಬರ್ತಾ ಇರಿ, ನೀವು ಬನ್ನಿ ನಾವು ಬರ್ತೀವಿ, ಅವ ನಾನು ಬನ್ಸ್ಕಾಕಬೇಡ ಅಂತ ಹೇಳ್ತೀನಿ ನಾನು. ಸರಿಯಾ? ಎಲ್ಲ ನನಗೆ ಗೊತ್ತು ಹೇಳಕ್ಕೆ ನಾನು. ನೀನು ಒಟ್ಟಿಗೆ ಒಪ್ಕೊಂಡಿರ್ತಾನೆ ಬಿಡ್ಲ, ಇನ್ನೇನು ತಲೆಗೆಡ್ಸ್ಕೊಬೇಡ, ನಾನು ಮಾತಾಡ್ಬಿಟ್ಟು ಯಾರನ್ನು ಸರಿ ಮಾಡ್ತೀನಂತೆ.
ಸರಿ ಆಯಿತು, ಹ್ಞೂ ತಡ ಮತ್ತೆ ಬರ್ತೀನಿ, ಒಂಚೂರು ಕೆಲಸ ಅದೇ, ಮೈಸೂರು ಗಂಟೆ ಊಟ ಬರಬೇಕು.
ಯಾಕೂ ಎಲ್ಲ ಮಗ, ನೀನು ಯತ್ನೆ ಬಿಡು, ಸಂಜೆ ಕಂಟ್ಲು ಟೈಮ್ ಅದೇ ನಾಳೆಗೆ ನಾನು ಹೋಗೋದು. ಹ್ಞೂ ಅವ ಆಯ್ತೀನಿ ಕಂತೆ ಅಂತಂದರೆ ಆಗಲಿ, ಇಲ್ಲ ಕಣ ನಾನು ಆಯ್ಕಿಲ್ಲ ಅಂತಂದರೆ ಬೇಡವೇ ಬೇಡ ಸವಾಸ, ಇನ್ನೇನು ನಾನು ಕೇಳಕ್ಕೆ ಬೈಕಿಲ್ಲ.
ಹಾಂ ಕೇಳು, ಈಗ ಎಲ್ಲರೂ ಮಾಡ್ಕೋಬೇಕು ಅಂತ ಇರೋದಲ್ವ, ಕೇಳವ ಅವಳನ್ನೇ ಮಾಡ್ಕೊಳಕಾಯ್ತದ ಅದಕ್ಕೇನು.
ಸರಿ ಕಣಪ್ಪ, ಇಷ್ಟು ಹೇಳಿದ್ಮೇಲೆ ಸರಿ ಬಿಡು. ಮತ್ತೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.